ಸ್ನೇಹಿತರೆ, ಈ ದಿನ ನಾವು ಬೆಂಗಳೂರಿನ ಬೊಮ್ಮನಹಳ್ಳಿ ಸಮೀಪ ಇರ್ತಕ್ಕಂಥ ಗಾರ್ವೆಬಾವಿಪಾಳ್ಯದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕ್ಷೇತ್ರ ದರ್ಶನ ಮಾಡೋಣ ಬನ್ನಿ. ಈ ದೇವಸ್ಥಾನ ಕೂಡ್ಲುಗೇಟು ಮತ್ತು ಗಾರ್ವೆಬಾವಿಪಾಳ್ಯದ ಮಧ್ಯೆ ಸರ್ವಿಸ್ ರಸ್ತೆನಲ್ಲಿದೆ. ಈ ದೇವಸ್ಥಾನದಲ್ಲಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜೊತೆ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಿ ಕೂಡ ಇದೆ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ. ಈ ದೇವಿ ಇಲ್ಲಿ ಮೊದಲು ಉದ್ಭವವಾಗಿ ಕಲ್ಲಿನ ರೂಪದಲ್ಲಿ ನೆಲೆಸಿರ್ತಾಳೆ. ತದನಂತರ 2003ರಲ್ಲಿ ಈ ವಿಗ್ರಹ ಹಾಗೂ ದೇವಸ್ಥಾನದ ನಿರ್ಮಾಣ ಆಗಿರ್ತದೆ. ಶ್ರೀ ಅಮ್ಮನವರ ಬಲಗಡೆ ಮಹಾಗಣಪತಿ ಸನ್ನಿಧಿ ಇದ್ದರೆ, ಅಮ್ಮನವರ ಎಡಭಾಗಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಿ ಇದೆ. ಇಲ್ಲಿ ದಿನನಿತ್ಯ ಪೂಜಾ ಸಮಯ ಬಂದು ಬೆಳಗ್ಗೆ 6ರಿಂದ 12:45, 1 ಗಂಟೆವರೆಗೂ ಇರುತ್ತೆ. ಮತ್ತು ಸಂಜೆ 5ರಿಂದ 8:45ರವರೆಗೂ ಇರುತ್ತೆ. ಈ ದೇವಸ್ಥಾನ ಆಲ್ಮೋಸ್ಟ್ 3/4 ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದೇವಸ್ಥಾನದ ಪಕ್ಕದಲ್ಲಿ ಸಾಯಿಬಾಬಾ ಮಂದಿರ ಕೂಡ ಇದೆ. ಈಗ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತ್ಯೋತ್ಸವ ನಡೀತಾ ಇದೆ. ಇವತ್ತು ಅಂದರೆ ದಿನಾಂಕ 27/7/2024 ಹಾಗೂ ಮತ್ತು ನಾಳೆ 28/7/2024ರಂದು ಆ ಅಮ್ಮನವರ ವರ್ಧಂತ್ಯೋತ್ಸವಕ್ಕೋಸ್ಕರ ವಿಶೇಷ ಪೂಜೆ ಹಾಗೂ ಚಂಡಿಕಾಯಾಗ ಎಲ್ಲ ಕಾರ್ಯಕ್ರಮಗಳನ್ನ ಏರ್ಪಡಿಸಿರುತ್ತಾರೆ.
ದೇವಸ್ಥಾನದ ಪ್ರದಕ್ಷಿಣೆ ಪ್ರಾಂಗಣ. ದೇವಸ್ಥಾನದ ಹಿಂಭಾಗದಲ್ಲಿ ಬಲಭಾಗಕ್ಕೆ ನಾಗದೇವರ ಸನ್ನಿಧಿ ಕೂಡ ಇದೆ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲಿ ಎಡಭಾಗಕ್ಕೆ ಶ್ರೀ ನವಗ್ರಹ ದೇವತೆಗಳ ಸನ್ನಿಧಿ ಇದೆ. ಈ ದೇವಸ್ಥಾನ ಕ್ಷೇತ್ರ ಪಾಲಕರು ಅಂತ ಅಂದ್ರೆ ವೀರಭದ್ರೇಶ್ವರ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ. ಸ್ನೇಹಿತರೆ, ನೀವು ಯಾವಾಗಲೂ ಈ ಕಡೆ ಬಂದಾಗ ಈ ಅಮ್ಮನವರ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಮ್ಮನವರ ದರ್ಶನ ಮಾಡಿ. ದೇವಸ್ಥಾನದ ರಾಜಗೋಪುರ 2013ರಲ್ಲಿ ನಿರ್ಮಾಣ ಆಗಿದೆ. ಒಟ್ಟು 6 ಅಂತಸ್ತಿದೆ.